ಅಂಬೇಡ್ಕರ್, ಬಸವ ಹಾಗೂ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಯಡಿ ಆಯ್ಕೆಯಾದ 199 ಫಲಾನುಭವಿಗಳನ್ನು ಸರ್ವಾನುಮತದಿಂದ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಟಿ.ನರಸೀಪುರ ತಾಲೂಕಿನ ಸೋಸಲೆ ಗ್ರಾಮದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎನ್ ಶೈಲಜಾ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪುಟ್ಟಸ್ವಾಮಿ ಫಲಾನುಭವಿಗಳ ಆಯ್ಕೆಯನ್ನ ಸದಸ್ಯರು ಹಾಗೂ ಗ್ರಾಮಸ್ಥರ ಒಪ್ಪಿಗೆ ಮೇರೆಗೆ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಸಲೆ ರಾಜಣ್ಣ ಸೇರಿದಂತೆ ಇತರೆ ಮುಖಂಡರುಗಳು ಅರ್ಹ ಫಲಾನುಭವಿಗಳಿಗೆ ಮೊದಲ ಪ್ರಾಶಸ್ತ್ಯ ನೀಡುವಂತೆ ಒತ್ತಾಯಿಸಿದರು.
ನಾಲ್ಕನೇ ಬ್ಲಾಕ್ನಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಪರ್ಸೆಂಟೇಜ್ ಆಫ್ the ಹೌಸ್ನ ಜಾಸ್ತಿ ಕೊಡಬೇಕಾಗ್ತದೆ. ಫಸ್ಟ್ ಅದನ್ನ ಡಿಕ್ಲೇರ್ ಮಾಡಿ.
ವಿಧಿವೆ ಮಾತಾಡೋದು ಗೊತ್ತಿಲ್ಲ, ನ್ಯಾಯ ಕೊಡಿಸ್ಬೇಕ ಜವಾಬ್ದಾರಿ ಏನ್ ಮಾಡಕ್ಕಾಗ್ತದ? ಅದಕ್ಕೆ ಇವ್ರನ್ನೇ ಕನ್ಸಿಡರ್ ಮಾಡಿ ಅಂತ ಸಭೆಗೆ ಬಂದು ಇಂಥವ್ರನ್ನ ನೀವು ವಂಚನೆ ಮಾಡಿದ್ರೆ ಹೆಂಗೆ?
ಈ ಸಂದರ್ಭದಲ್ಲಿ ಕೆಲ ಕಾಲ ಮಾತಿನ ಚಕಮಕಿ ಕೂಡ ನಡೆದು ಅಂತಿಮವಾಗಿ ಎಲ್ಲರ ಒಪ್ಪಿಗೆ ಮೇರೆಗೆ ಪಿಡಿಒ ಆಯ್ಕೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಎಲ್ಲರ ಸಮ್ಮುಖದಲ್ಲಿ ಒಪ್ಪಿಗೆ ಪಡೆದು ರೆಜುಲೇಷನ್ ಮಾಡಲಾಯಿತು. ಸದಸ್ಯರುಗಳಾದ ನಾಗೇಂದ್ರ, ಮಹೇಶ್, ಪುಟ್ಟಸ್ವಾಮಿ, ಲಿಂಗರಾಜು, ಮಧುಸೂದನ್, ಮಂಜುನಾಥ್, ನಾರಾಯಣ್, ನಾಗರತ್ನ, ಆಶಾ ಸೇರಿದಂತೆ ಇತರೆ ಸದಸ್ಯರು, ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.